ಎಲ್ಲರಿಗೂ ಬೆಳಗಿನ ಶುಭಾಶಯಗಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಸಾಂಪುರ್. ನಮ್ಮ ಶಾಲೆಯ ಪ್ರಧಾನ ಗುರುಗಳೇ ಹಾಗೂ ನಮ್ಮ ಸಹ- ಸಹೋದ್ಯೋಗಿ ಮಿತ್ರರೇ, ಮುದ್ದು ಮಕ್ಕಳೇ, ನಾವೆಲ್ಲ ಇವತ್ತೇನ್ ಮಾಡ್ತಾ ಇದೀವಿ ಅಂದ್ರೆ ವಿಜ್ಞಾನದ ಅತ್ಯಂತ ಸರಳವಾದಂತ ಪ್ರಯೋಗ. ಈಗ ಕೆಲವೊಂದು ವಸ್ತುಗಳು ಕರಗ್ತವು, ಕರಗೋದಿಲ್ಲ, ಕೆಲವೊಂದು ವಸ್ತುಗಳು ತೇಲ್ತವು, ತೇಲೋದಿಲ್ಲ ಅನ್ನೋ ಪ್ರಶ್ನೆಗಳು ನಿಮಗೆ ಡೌಟ್ ಆಗಿ ಉಳ್ಕೊಂಡ್ಬಿಡ್ತಾವು. ಅದನ್ನ ಚಿಕ್ಕ ಚಿಕ್ಕ ಪ್ರಯೋಗಗಳನ್ನ ಮಾಡಿ, ಸರಳ ಪ್ರಯೋಗವನ್ನ ಮಾಡಿ ನಾವಿವತ್ತು ಮಕ್ಕಳಿಗೆ ತಿಳಿಸೋ ಪ್ರಯತ್ನವನ್ನ ಮಾಡ್ತಾ ಇದೀವಿ. ನಮ್ಮೆಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿದಾವೆ. ಈಗ ಈ ಒಂದು ವಾರ ನಾವು ಪ್ರಯೋಗ ಮಾಡಿ ಮಕ್ಕಳಿಗೆ ತಿಳುವಳಿಕೆ ಕೊಡ್ಬೇಕಂತಂದೇಳಿ ಎಲ್ಲ ಶಿಕ್ಷಕರು ಸೇರ್ಕೊಂಡು ಆ, ಯೋಚನೆ ಮಾಡ್ಕೊಂಡು ಮಾಡ್ತಾ ಇರೋಂಥ ಕಾರ್ಯಕ್ರಮ ಇದು. ಪ್ರಥಮವಾಗಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಕರಗುವ ಮತ್ತು ಕರಗದ ವಸ್ತುಗಳ ಪ್ರಯೋಗವನ್ನ ಮಕ್ಕಳನ್ನ ಕರೆಸ್ಕೊಂಡು ಮಕ್ಕಳ ಜೊತೆ ಮಾಡಿ ನೋಡ್ತಾ ಇದೀವಿ. ಸರ್ ಸರ್ ಒಂದೊಂದಾಗಿ ಪ್ರಯೋಗವನ್ನ ಸ್ಟಾರ್ಟ್ ಮಾಡೋಣ.
ಓಕೆ.
ಬರ್ರಮ್ಮ.
ಭವಾನಿ, ಪರಿಚಯ ಮಾಡ್ಕೋಬೇಕು.
ಯಾರು?
ಹ್ಮ್.
ಕೆಲಸ
ಹೇಳು.
ನನ್ನ ಹೆಸರು ಭವಾನಿ.
ಕೆಲಸ
ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹ್ಮ್.
ನಾನು ಮಣ್ಣು ತೊಗೊಂಡು ನೀರೊಳಗೆ ಕಲಿಸ್ತೀನಿ.
ನೋಡ್ರಿ, ಮಣ್ಣನ್ನ ನೀರಿನ ಬೀಕರ್ಗೆ ಹಾಕ್ತಾ ಇದ್ದಾಳ.
ಈ ಕಡೆ ಹಿಡ್ಕ ಮೇಲ್ಗಡೆ.
ಇದು ತೊಗೊಂಡು ಕಲಸಿದಾಗ ಅದು ಕರ ಕರಗುವುದಿಲ್ಲ. ಅದಕ್ಕೆ ಇದು ಕರಗುವುದು.
ಕರಗದ. ಕರಗದ.
ಹ್ಮ್ ಕ್ಲಾಪ್ಸ್ ಹಾಕ್ರಮ್ಮ.
ಬಾ, ನೀನು ಮಾಡು.
ಹ್ಮ್.
ನನ್ನ ಹೆಸರು ಸಂಗೀತ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ಸಕ್ಕರೆ. ನೀರಿನೊಳಗೆ ಹಾಕುತ್ತಿದ್ದೇನೆ.
ಸಾವ್ಕಾಶ.
ಹೀಗೆ ಕಲಸುತ್ತಿದ್ದೇನೆ.
ಸಕ್ಕರೆ ಕರತ್ತಲ್ಲ ನೀರಾಗ? ಹಂಗೆ ಕುಂದಿರ್ತದ, ಕರತದಲ್ಲ?
ಸಕ್ಕರೆ ಈಗ ನೀರಿನಲ್ಲಿ ಕರಗಿತ್ತು. ಅದಕ್ಕೆ ಇದು ಕರಗುವ.
ಕರಗುವ. ಕರಗುವ ವಸ್ತು.
ಹ್ಮ್.
ಧನ್ಯವಾದಗಳು.
ಹಾಂ, ಸ್ಟಾರ್ಟ್.
ನನ್ನ ಹೆಸರು ಸಂಗೀತ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಉಪ್ಪು. ನಾನು ಕಲಿಸುತ್ತಿದ್ದೇನೆ. ಉಪ್ಪು ಕರಗುವ ವಸ್ತು.
ನೀರಿನಲ್ಲಿ ಉಪ್ಪು ಕರಗ.
ನೀರಿನಲ್ಲಿ
ನೀರಿನಲ್ಲಿ ಉಪ್ಪು ಕರಗುವ ವಸ್ತು.
ಕರಗ್ತದಲ್ಲ?
ಧನ್ಯವಾದ.
ಬಾ ಚಿನ್ನಮ್ಮ, ಚಿನ್ನಮ್ಮ.
ನನ್ನ ಹೆಸರು ಚೈತ್ರ. ನಾನು ಏಳನೇ ತರಗತಿ ವಿದ್ಯಾರ್ಥಿ. ಸೋಡಾ ಪುಡಿ. ನೀರಿನಲ್ಲಿ ಹಾಕಿದಾಗ ಸೋಡಾ ಪುಡಿ ಕರಗುತ್ತದೆ.
ಹ್ಮ್.
ಧನ್ಯವಾದಗಳು.
ಸ್ಟಾರ್ಟ್.
ನನ್ನ ಹೆಸರು ವಿವ್ರೆ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಓರ್
ನಾನು ಮಾಡುವ ಪ್ರಯೋಗ ಅಂತ ಹೇಳ್ಬೇಕು.
ನೋಡಿ,
ನಾನು ಮಾಡುವ ಪ್ರಯೋಗ ಓ ಆರ್ ಎಸ್ ಪುಡಿ.
ಹೋಗ್ ಚಿನ್ನು.
ಕರಗ್ತದಲ್ಲ ಅದು? ಹೊಟ್ಟೆ ಸಾಫ್.
ಹೇಳ್ಬೇಕು.
ಇದು
ಓರ್ ಓ ಆರ್ ಎಸ್ ಪುಡಿ ಕರಗುತ್ತದೆ.
ಹ್ಮ್.
ನೀರಿನಲ್ಲಿ ಕರಗುತ್ತದೆ.
ನೀರಿನಲ್ಲಿ ಕರಗುತ್ತದೆ.
ನೀರಿನಲ್ಲಿ ಕರಗುತ್ತದೆ.
ಹ್ಮ್.
ಧನ್ಯವಾದಗಳು.
ಎರಡು
ಹಾಗೆ.
ನನ್ನ ಹೆಸರು ಮಂಜುನಾಥ, ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕಟ್ಟಿಗೆ ಪುಡಿ.
ಫಸ್ಟ್ ನಿಮಗೆ ಹೇಳ್ಯಾರ?
ಇಲ್ಲ, ಅದೇ ಹೇಳ್ಯಾರ ಬಿಡು.
ಹಾಂ. ಹ್ಞೂ, ಸ್ವಲ್ಪ ಸ್ವಲ್ಪ ಸ್ವಲ್ಪ. ಹ್ಞೂ.
ಕಟ್ಟಿಗೆ ಪುಡಿ ನೀರಿನಲ್ಲಿ ಕರಗುವುದಿಲ್ಲ.
ಹ್ಞೂ, ಎಲ್ಲ ತೇಲ್ತದ ಅದು. ಕಟ್ಟಿಗೆ ಇರ್ತದಲ್ಲ.
ಧನ್ಯವಾದಗಳು.
ಹೇಳ, ಹೆಸರು ಹೇಳ, ಪರಿಚಯ ಮಾಡ್ಕೋದಿಲ್ಲ.
ನನ್ನ ಹೆಸರು ಮೋದಿನ್ ಪಟೇಲ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ರಬ್ಬರ್ ನೀರಿನಲ್ಲಿ ಹಾಕಿದಾಗ ರಬ್ಬರ್ ಕರಗುವುದಿಲ್ಲ.
ಮೇಲ್ಗಡೆ. ಹಾ.
ಹ್ಞೂ.
ಹಾಂ.
ರಬ್ಬರ್ ನೀರಿನಲ್ಲಿ ಹಾಕಿದಾಗ ಕರಗುವುದಿಲ್ಲ.
ಹ್ಞೂ.
ನಾವು ಪ್ರಯೋಗ ಮಾಡೋದಕ್ಕಿಂತ ಮೊದಲಿಗೆ ಮಕ್ಕಳಿಗೆ ರಬ್ಬರ್ ನೀರಿನಲ್ಲಿ ತೇಲುತ್ತೆ ಅಂತ ವಾದಿಸ್ತಾ ಇದ್ರು. ಈ ಪ್ರಯೋಗ ಅದೇ ಉದ್ದೇಶಕ್ಕೆ ನಾವಿವತ್ತು ಮಾಡ್
ನನ್ನ ಹೆಸರು ಭರತ್. ನಾನು ಏಳನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಮಾಡುವ ಪ್ರಯೋಗ ಎಣ್ಣೆ.
ಹ್ಞೂ.
ನೀರಿನಲ್ಲಿ ಎಣ್ಣೆ ಹಾಕಿದಾಗ ಏನಾಗುತ್ತೆ?
ನೀರಿನಲ್ಲಿ ಎಣ್ಣೆ ಹಾಕಿದಾಗ ಕರಗುವುದಿಲ್ಲ.
ನೋಡಿ, ನೋಡಿ, ಮ್ಯಾಲ್ ತೇಲ್ತದಲ್ಲ.
ಎಣ್ಣೆ ಕರಗುವುದಿಲ್ಲ, ಹಾಗೆ ಅದು ನೀರಿನ ಮೇಲ್ಗಡೆ ತೇಲುತ್ತದೆ.
ಸ್ವಲ್ಪ ನೀರು ಮ್ಯಾಲ್ ತೇಲ್ತದ.
ಎಣ್ಣೆ ನೀರಿನಲ್ಲಿ ಕರಗುವುದಿಲ್ಲ.
ಎಣ್ಣೆ ನೀರಿನ ಮೇಲೆ ತೇಲುತ್ತದೆ ಅಂತ ಹೇಳ್ಬೋದು, ಆಯ್ತಾ?
ಧನ್ಯವಾದಗಳು.
ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಚಾಪುಡಿ ನೀರಿನಲ್ಲಿ ಚಾಪುಡಿ ಹಾಕಿದರೆ ಕರಗುವುದಿಲ್ಲ. ಕರಗುವುದಿಲ್ಲ ಚಾಪುಡಿ ನೀರಿನಲ್ಲಿ ಹಾಕಿದಾಗ.
ಹ್ಮ್.
ಧನ್ಯವಾದಗಳು. ನನ್ನ ಹೆಸರು ಅಮೃತ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಸೋಪಿನ ಪುಡಿ ನೀರಿನಲ್ಲಿ ಹಾಕುತ್ತಿದ್ದೇನೆ. ಇದು ನೀರಿನಲ್ಲಿ ಕಲಿಸಿದಾಗ ಕರಗುತ್ತದೆ. ಧನ್ಯವಾದ.
ವಿಜ್ಞಾನದ ಪ್ರಯೋಗಗಳಲ್ಲಿ ನಾವು ಹಲವಾರು ವಸ್ತುಗಳನ್ನು ನೋಡಿದ್ವಿ. ಇದರಲ್ಲಿ ಮುಖ್ಯವಾಗಿ ರಬ್ಬರ್ ಅಂತಕ್ಕಂತ ಒಂದು ವಸ್ತು. ರಬ್ಬರ್ ನಮಗೆ ಅನುಮಾನ ಐತಿ ತರಗತಿ ವಿಷಯದಲ್ಲಿ. ಹಾಗಾಗಿ ರಬ್ಬರ್ ಅನ್ನು ನಾವು ಪ್ರಯೋಗಕ್ಕೆ, ನೀರಿನ ಪ್ರಯೋಗಕ್ಕೆ ಒಳಪಡಿಸಿದಾಗ ರಬ್ಬರ್ ನೀರಿನಲ್ಲಿ ಕರಗುವುದಿಲ್ಲ ಅಂತ ಅನುಮಾನ ಎಲ್ಲರಿಗೂ ಏನಾಯ್ತು? ಮಂದಟ್ಟಾಯ್ತು, ಹೌದಿಲ್ಲ? ಮೂವತ್ತು ಜೋರಾಗಿ, ಹೌದಿಲ್ಲ?
ಹ್ಮ್ ಸರಿ, ಈ ಪ್ರಯೋಗವನ್ನ ನಡೆಸಿಕೊಟ್ಟಂತ ಎಲ್ಲ ಶಿಕ್ಷಕರಿಗೂ ಮತ್ತು ಮಕ್ಕಳಿಗೂ ಧನ್ಯವಾದಗಳು. ಕ್ಲಾಪ್ಸ್ ಹಾಕ್ರಿ.
Let's go.